ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಮತ್ತೊಂದು ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋನ ನೋಡಿ ಪ್ಲೀಸ್ ಆದಷ್ಟು. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನನ್ನ ವ್ಲಾಗ್ಸ್ನ ನೋಡಿ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ನಾನು ಬಂದಿದ್ದು ಅಮರಾಪುರದ ಹತ್ರ ಮದನಕುಂಟೆ ಅನ್ನೋ ಊರಿಗೆ. ಇಲ್ಲಿ ನಮ್ಮ ಸಬ್ಸ್ಕ್ರೈಬರು ಇನ್ವೈಟ್ ಮಾಡಿದ್ರು ಅವ್ರ ಮನೆಗೆ. ಹಾಗೆ ಹಿಂದೂ ಮಹಾಗಣಪತಿನೂ ಇವತ್ತು ವಿಸರ್ಜನೆ ಮಾಡ್ತಾ ಇದ್ದಾರೆ ಅಮರಾಪುರದಲ್ಲಿ. ಸೊ ಅದಕ್ಕೋಸ್ಕರ ಎರಡು ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ದು. ಹಿಂದಿನ ವಿಡಿಯೋದಲ್ಲಿ ಕೇಳಿದ್ರಿ ನನಗೆ ಒಬ್ಬರು, ನೀವು ಸಬ್ಸ್ಕ್ರೈಬರ್ ಒಂದು ಇನ್ವೈಟ್ ಮಾಡಿದ್ರು ಫಂಕ್ಷನ್ಗೆ ಅಂತಂದು ಹೇಳ್ತೀರಲ್ಲ, ಅವ್ರಿಗೆ ನಿಮ್ಮ ನಂಬರ್ ಯಾವ ರೀತಿ ಸಿಕ್ತು ಅಂತ ಕೇಳಿದ್ರಿ. ಸೊ ಇವ್ರ ನಂಬರ್ ಅಂದರೆ ನನ್ನ ನಂಬರು ಸಿಗಲ್ಲ, ಯೂಟ್ಯೂಬಲ್ಲಿ ಕೊಡೋಕ್ಕೂ ಆಗಲ್ವಲ್ಲ, ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡ್ತಾರೆ. ಇಲ್ಲ ಇದು ನಮ್ಮ ರಾಮತೀರ್ಥ ಜಾತ್ರೆ ನಿಡ್ಗಲ್ದು ವಿಡಿಯೋ ಹಾಕಿದ್ನಲ್ಲ, ಅವತ್ತು ಜಾತ್ರೆಯಲ್ಲಿ ಸಿಸ್ಟರು ಸಿಕ್ಕಿದ್ರು ನನಗೆ. ಅವತ್ತು ಮಾತಾಡಿ ನನ್ನ ನಂಬರ್ ತಗೊಂಡೋಗಿದ್ರು. ಸೊ ಇವರು ಹೊಸ ಮನೆ ಇದು ಕಟ್ಟಿದ ಕಟ್ಟಿ ಆದಮೇಲೆ, ಅಂದರೆ ಗೃಹ ಪ್ರವೇಶ ಆದಮೇಲೆ ಬಂದಿದ್ದರು ಅಲ್ಲಿಗೆ ರಾಮತೀರ್ಥ ಜಾತ್ರೆಗೆ. ಆವಾಗ ಇದು ಗೃಹ ಪ್ರವೇಶಕ್ಕೆ ಅಂತ ನನ್ನ ಇನ್ವೈಟ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಸರಿ ಟ್ರೈ ಮಾಡಿದ್ರಂತೆ ಇನ್ಸ್ಟಾಗ್ರಾಮಲ್ಲಿ. ನಾನು ಮೆಸೇಜ್ ನೋಡಿದೆ, ಪರ್ಸ್ನಲಿ ಮೆಸೇಜ್ ನೋಡಿದೆ, ನಾನು ರಿಪ್ಲೈ ಮಾಡಿಲ್ಲ. ಹಾಗಾಗಿ ಅದು ಮಿಸ್ ಮಾಡಿಕೊಂಡೆ. ಈಗಲಾದರೂ ನಮ್ಮ ಮನೆಗೆ ಬಂದೋಗ್ಲಿ ಬಂದೋಗ್ರಿ ಒಂದು ಸಾರಿ ಅಂತಂದು ಹೇಳ್ಬಿಟ್ಟು ನನಗೆ ಕಾಲ್ ಮಾಡಿ ಅವತ್ತು ನಂಬರ್ ಇಸ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಈಗ ವಿಸರ್ಜನೆ ದಿನ ಬರ್ ಬರ್ತಾ ಇದ್ದೀವಿ ಅಂತ ಹೇಳಿದ್ದೆ ನಾನು. ಹಾಗಾಗಿ ನೀವು ಬರಲೇಬೇಕು ಇವತ್ತು ಅಂತ ಕಾಲ್ ಮಾಡ್ತಾನೆ ಇದ್ದರು. ಹಾಗಾಗಿ ನಮ್ಮ ಮನೆಯವರು ಈ ಊರೆಲ್ಲ ನೋಡಿದ್ದಾರೆ. ನಮ್ಮ ಮನೆಯವ್ರದ್ದು ಬಾರ್ ಬೆಂಡಿಂಗ್ ವರ್ಕ್ ಆಗಿರೋದ್ರಿಂದ ಈ ಕಡೆ ಊರುಗಳೆಲ್ಲ ಗೊತ್ತು ಅವರಿಗೆ. ನಾನು ಹೇಳಿದ್ರೆ ನಮ್ಮ ಮನೆಯವರು ಕರ್ಕೊಂಡು ಬಂದರು. ಮತ್ತು ಮನೆಗೆ ಅವ್ರ ಸಿಸ್ಟರ್ ಇದಲ್ಲ, ಅವ್ರ ಹಸ್ಬೆಂಡ್, ಊರೊಳಗೆ ಬಂದ್ವಿ ನಾವು, ಅವ್ರ ಹಸ್ಬೆಂಡು ಕರ್ಕೊಂಡು ಬಂದರು ಮನೆಗೆ. ಈಗ ಬಂದಿದ್ದ ತಕ್ಷಣ ನಿಜ ಶಾಕ್ ಆದೆ ನಾನು ಮನೆ ನೋಡಿಬಿಟ್ಟು. ಅಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಮನೆ ಅಂತ ತುಂಬ ಇಷ್ಟ ಆಯಿತು ನನಗೆ. ಹೊರಗಡೆಯಿಂದ ನೀವು ನೋಡ್ಬೋದು ನಾನು ಎಂಟ್ರಿ ಆದಾಗಿಂದ. ಇವರು ಅವರು ಸಿಸ್ಟರ್ ಇದಾರಲ್ಲ, ಅವ್ರ ಅತ್ತೆ ಮಾವ ಇಬ್ಬರು ಡೆತ್ ಆಗಿದ್ದಾರೆ. ಅಪ್ಪ ಯಾವ ಥರ ಕಟ್ಟಿದ್ದಾರೆ ಅಂದರೆ ನಿಜವಾಗ್ಲೂ ಆಹಾ, ನನಗಂತೂ ಕಣ್ಣಿಗೆ ಒಂಥರ ಫುಲ್ ಖುಷಿ ಆಗ್ಬಿಡ್ತು ಮನೆ ನೋಡಿ, ಅಷ್ಟು ಚೆನ್ನಾಗಿ ಅಷ್ಟು ಕ್ಲೀನಾಗಿ ಹೊಸ ಮನೆ ಅಲ್ವಾ, ಇನ್ನೂ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಫುಲ್ ಮನೆ ಇಂಟೀರಿಯರ್ ಅಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗೆಲ್ಲ ಡಿಸೈನ್ ಎಲ್ಲ ಮಾಡಿಸಿದ್ದಾರೆ. ಮತ್ತು ತುಂಬ ಕಬೋರ್ಡ್ಸ್ ಆಗಿರ್ಬೋದು, ಗ್ರಾನೈಟ್ಸ್ ನೆಲಕ್ಕೆ ಹಾಕಿರೋದು, ಒಳ್ಳೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಎಲ್ಲ ಹಾಕ್ಬಿಟ್ಟು ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಹಾಗೆ ಇವರು ನಾನು ಮನೆ ನೋಡಬೇಕು ಅಂತ ಕೇಳಿದ್ರೆ ಸರಿ ಆಯಿತು ನೋಡಿ ಅಂತಂದು ಹೇಳ್ಬಿಟ್ಟು ಎಲ್ಲ ತೋರಿಸ್ತಾ ಇದ್ರು. ಹಾಗೆ ನಾನು ವೀಡಿಯೋನೂ ಮಾಡ್ಕೊತೀನಿ ಅಂತ ಕೇಳಿದೆ, ಯಾಕಂದರೆ ಒಬ್ಬೊಬ್ಬರು ಅಬ್ಜೆಕ್ಷನ್ ಮಾಡ್ತಾರೆ ವೀಡಿಯೋಸ್ ಮಾಡೋದಕ್ಕೆ. ಹಾಗಾಗಿ ಇವ್ರನ್ನ ಕೇಳಿದ್ರೆ ಇವರು ಇಲ್ಲ ತುಂಬ ನಾರ್ಮಲಾಗಿ ತುಂಬ ಚೆನ್ನಾಗಿ ಮಾತಾಡಿದ್ರು. ಹಾಗೆ ಪರವಾಗಿಲ್ಲ ಎಲ್ಲ ವೀಡಿಯೋ ಮಾಡ್ಕೊಳ್ಳಿ ನಿಮ್ಮ ಇಷ್ಟ ಅಂತ ಅಂದ್ರಲ್ಲ, ನನಗಿನ್ನೂ ಖುಷಿ ಆಯಿತು. ಹಾಗಾಗಿ ನನಗೆ ಯಾವ ರೀತಿ ಇಷ್ಟನೋ ಆ ರೀತಿ ಎಲ್ಲ ವೀಡಿಯೋ ಮಾಡಿಸ್ತಾ ಇದ್ದೀನಿ ನಮ್ಮ ಮನೆಯವ್ರ ಕೈಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮನೆ ತುಂಬ ಚೆನ್ನಾಗಿದೆ. ನಾನು ಈ ರೀತಿ ಇವ್ರ ಮನೆ ಇರುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಲ್ಲಿ ಜಾತ್ರೆಯಲ್ಲಿ ಮಾತಾಡಿಸಿ ಕರೆದ್ರು ಕರೆದ್ರಲ್ಲ, ಇನ್ನು ಅಂದರೆ ಹೊಸ ಮನೆ ಕಟ್ಟಿದ್ದೀವಿ ಅಂತಂದು ಹೇಳಿಲ್ಲ, ಈ ಥರ ಗೃಹ ಪ್ರವೇಶ ಕರಿಬೇಕಾಗಿತ್ತು ಅಂತಂದು ಮತ್ತೆ ನನಗೆ ಕಾಲಲ್ಲಿ ಹೇಳಿದ್ರಲ್ಲ ಅವಾಗ ಗೊತ್ತಾಯಿತು. ಇಲ್ಲಿ ಬಂದು ನೋಡಿದ ತಕ್ಷಣ ಶಾಕ್ ಆಯಿತು, ಅಪ್ಪ ಮನೇನಾ ಇದು ಅರಮನೆನಾ ಅನ್ನೋ ಥರ ಇದೆ. ಹೊರಗಡೆಯಿಂದ ನೋಡ್ತಾ ಇರ್ಬೋದು, ಡಬಲ್ ಫ್ಲೋರಲ್ಲಿ ಕಟ್ಟಿದ್ದಾರೆ ಮನೆ. ಈಗ ಗ್ರೌಂಡ್ ಫ್ಲೋರಲ್ಲಿ ಅದು ಅಡುಗೆ ಮನೆ ಎಲ್ಲ ಓಪನ್ ಕಿಚನು ತುಂಬ ಚೆನ್ನಾಗಿತ್ತು. ಸೊ ಈಗ ಮೇಲ್ಗಡೆ ಕರ್ಕೊಂಡು ಹೋಗ್ತಾರೆ, ಮೇಲ್ಗಡೆ ಫ್ಲೋರಲ್ಲಿ ಎಲ್ಲ ನೋಡಿಬಿಟ್ಟು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಇವರು ಎಲ್ಲರೂ ಇವ್ರ ರಿಲೇಷನ್ ಅವರೇ, ಅದಕ್ಕೋಸ್ಕರ ಮೇಲ್ಗಡೆ ಬಂದ್ವಿ ನೋಡಿ. ಸೊ ಈ ಫ್ಲೋರ್ ಅಂತೂ ಇನ್ನೂ ತುಂಬ ಚೆನ್ನಾಗಿತ್ತು. ಎಷ್ಟು ಜನ ಬೇಕಾದರೂ ಬಂದು ಇವ್ರ ಮನೇಲಿ ಉಳ್ಕೊಬೋದು, ಅಷ್ಟು ಪ್ಲೇಸ್ ಆಗಿ ತುಂಬ ಚೆನ್ನಾಗಿದೆ. ಹಾಗೆ ಇದಕ್ಕೆ ಪೇಂಟ್ ಹಾಕಿರೋದಂತೂ ಗೋಡೆಗೆಲ್ಲ ತುಂಬ ಚೆನ್ನಾಗಿ ಡೀಸೆಂಟ್ ಕಲರ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಹಾಕಿದ್ದಾರೆ. ಸೊ ತುಂಬ ಇಷ್ಟ ಆಯಿತು ನನಗೆ. ಕಾಸ್ಟ್ ಬಂದು ಎಂಬತ್ತು ಲಕ್ಷನೇನೋ ಆಯ್ತಂತೆ ಮನೆದು, ನಾನು ಕೇಳಿದೆ. ಅಲ್ಲಿಗೂ ಇವರು ಪಾಪ ಸ್ವಲ್ಪ ಮುಜುಗರ ಮಾಡ್ಕೊಂಡ್ರು, ಯಾಕಂದರೆ ಈ ಥರ ವೀಡಿಯೋ ಮಾಡಿದ್ರೆ ನೀವು ವೀಡಿಯೋ ಶೇರ್ ಮಾಡ್ಕೊಂಡ್ರೆ ಸ್ವಲ್ಪ ಜನ ಅಂದ್ಕೊತಾರೆ, ಓ ಇವರು ಮನೆ ವೀಡಿಯೋದಲ್ಲಿ ತೋರ್ಸೋದಕ್ಕೆ ಇವ್ರನ್ನ ಕರೆದಿರೋದು ಮನೆಗೆ ಅಂತ ಅಂದ್ಕೊತಾರೆ, ಅದಕ್ಕೆ ಬೇಡ ಅಂತ ಅಂದರು ಸ್ಟಾರ್ಟಿಂಗಲ್ಲಿ. ನಾನು ಆ ರೀತಿ ಎಲ್ಲ ಸುಮ್ಮನೆ ನಮ್ಮ ಸಬ್ಸ್ಕ್ರೈಬರ್ ತುಂಬ ಜನ ನೋಡ್ತಾ ಇರ್ತಾರೆ, ಯಾರಾದರೂ ಹೊಸ ಮನೆ ಕಟ್ಟೋ ಪ್ಲಾನಿಂಗಲ್ಲಿದ್ದರೆ ಅವ್ರಿಗೂ ಹೆಲ್ಪ್ ಆಗುತ್ತಲ್ಲ. ಓ ಈ ರೀತಿ ನಾವೀಗ ಯಾವುದೇ ಆಗಿರ್ಬೋದು, ಒಂದು ಸ್ಯಾರಿ ತೊಗೊಳ್ಳಿ, ಒಂದು ಒಡವೆ ತಗೊಳ್ಳಿ, ಒಂದು ಮನೆ ಕಟ್ಟಲಿ, ಸೊ ಬೇರೆಯವ್ರದ್ದು ನೋಡೇ ನೋಡ್ತೀವಿ ಯಾವ ರೀತಿ ತೊಗೊಂಡಿದ್ದಾರೆ ಯಾವ ರೀತಿ ಕಟ್ಟಿದ್ದಾರೆ ಅನ್ನೋದು ಒಂದು ಸಾರಿ ನೋಡೇ ನೋಡ್ತೀವಿ ನಾವು. ಎಷ್ಟೇ ನಾವು ಕಾಫಿ ಹೊಡೆಯಲ್ಲ ಅಂದ್ರೂ ಒಂದ್ಸರಿ ನೋಡಿದ್ರೆ ನಮಗೂ ಒಂದು ಐಡಿಯಾಸ್ ಬರುತ್ತಲ್ಲ, ಓ ಈ ರೀತಿ ಮಾಡಬೇಕು ಈ ರೀತಿ ಮಾಡಬೇಕು ಅಂತ. ಅದಕ್ಕೋಸ್ಕರ ನಮ್ಮ ವ್ಯೂವರ್ಸ್ಗೂ ತೋರಿಸ್ದಂಗೆ ಆಗುತ್ತೆ, ನೀನು ಸುಮ್ಮನೆ ಇರು ಅಂತಂದು ಹೇಳಿದ್ರೆ ಅವ್ರಿಗೆ ಏನಾಗಲ್ಲ ಪರವಾಗಿಲ್ಲ ಆ ರೀತಿ ಎಲ್ಲ ಹೇಳಲ್ಲ ನಾನು ಸುಮ್ಮನೆ ಇರು ಅಂತಂದು ಹೇಳಿದೆ. ಅದಕ್ಕೆ ಸರಿ ಆಯಿತು ತಗೊಳ್ಳಿ ಅಂತ ಅಂದರು. ಹಾಗೆ ಇದು ಮೇಲ್ಗಡೆ ಫ್ಲೋರಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈ ಥರ ಮನೆ ಕಟ್ಟಬೇಕಂದ್ರೆ ನಿಜವಾಗ್ಲೂ ಅದೃಷ್ಟನೂ ಇರಬೇಕು, ಮತ್ತು ಅಷ್ಟೇ ಕಷ್ಟನೂ ಪಡಬೇಕು, ಅದ್ರ ಹಿಂದ್ಗಡೆ ಪರಿಶ್ರಮನೂ ಅಷ್ಟೇ ಇರುತ್ತೆ ಹೇಳಿ. ಸುಮ್ಮನೆ ಈಸಿ ಅಲ್ಲ, ಎಂಬತ್ತು ಲಕ್ಷದ ಮನೆ ಕಟ್ಟಬೇಕಂದ್ರೆ ಅಷ್ಟು ಈಸಿ ಮಾತೇ ಅಲ್ಲ, ಅದ್ರ ಹಿಂದ್ಗಡೆ ಕಷ್ಟನೂ ಅಷ್ಟೇ ಇರುತ್ತೆ. ಸೊ ಇಲ್ಲಿ ಬಾತ್ ಟಬ್ಬು ಎಲ್ಲ ಹಾಕಿದ್ರಲ್ಲ, ನಾನು ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಅರವಿಂದನ್ಗೆ ಈ ಥರ ಸಿಕ್ಬಿಟ್ರೆ ಮುಗ್ದೋಯ್ತು, ನಾನು ಇಲ್ಲಿ ಇದರಲ್ಲೇ ಇದ್ಬಿಡ್ತೀನಿ ಹೋಗಮ್ಮ ನೀನು ಅಂತಂದು ಹೇಳ್ಬಿಡ್ತಾನೆ. ಅಷ್ಟು ಖುಷಿ ಅವ್ನಿಗೆ, ಅಷ್ಟು ಇಷ್ಟಪಡ್ತಾನೆ ಅವನು ಈ ಥರ ಎಲ್ಲ ಇದ್ದರೆ.
ನಮಗಂತೂ ಈ ಅದೃಷ್ಟ ಇಲ್ಲ ಬಿಡಿ, ಅಷ್ಟೊಂದು ನಮ್ಮ ಹತ್ರ ಬಜೆಟು ಇಲ್ಲ ಕಟ್ಟೋ ಅಷ್ಟು. ಸೊ ಈ ಥರ ಕನಸೂ ಇಲ್ಲ, ಇಷ್ಟು ದೊಡ್ಡ ಮನೇಲಿ ಇರಬೇಕು ಅನ್ನೋ ಕನಸೂ ಇಲ್ಲ ಬಿಡಿ. ಕನಸು ಕಾಣೋದ್ರಲ್ಲಿ ತಪ್ಪಿಲ್ಲ, ಆದರೆ ನಮಗೆ ಎಟ್ಕೋ ಅಷ್ಟು ಕನಸು ಕಾಣಬೇಕು ಅಂತಾರಲ್ಲ ಹಾಗೆ. ಸೊ ನಮ್ಗೆ ಇಷ್ಟೊಂದಿಲ್ಲ, ಆದರೆ ಒಂದು ಎರಡು ಬೆಡ್ರೂಮು ಹಾಲು ಕಿಚನ್ ಇಷ್ಟು ಮನೆ ಕಟ್ಕೊಂಡ್ರೆ ಸಾಕಾಗಿದೆ. ನೋಡೋಣ, ಅದು ಅದೃಷ್ಟ ಇದೆಯೋ ಇಲ್ವೋ ಈ ಲೈಫಲ್ಲಿ ಅನ್ನೋದು. ಸೊ ದೇವರ ಅನುಗ್ರಹ ಇದ್ದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂದ್ಕೋಬೇಕಷ್ಟೇ. ಆಸೆ ಇಟ್ಕೋಬಾರ್ದಷ್ಟೇ. ಯಾಕಂದರೆ ನಾವು ಆಸೆ ಕನಸು ಇಟ್ಕೊಂಡ್ರೆ ಅದು ನಿರಾಸೆ ಆಗಿಬಿಟ್ರೆ ಮತ್ತೆ ಅದೇ ಒಂದು ಕೊರಗಿರುತ್ತೆ ಮನಸ್ಸಲ್ಲಿ. ಅದಕ್ಕೆ ಇರೋದ್ರಲ್ಲೇ ಖುಷಿ ಪಟ್ಕೊಂಡು ಖುಷಿಯಿಂದ ಇರೋಕ್ಕೆ ಟ್ರೈ ಮಾಡಬೇಕು. ನಾನಂತೂ ನಮ್ಮದು ಶೀಟ್ ಮನೆ, ಹಳೆ ಮನೆ ಅಂತ ನಾನು ಬಾಧೆ ಪಡಲ್ಲ. ಸೊ ಇರೋದ್ರಲ್ಲೇ ಚೆನ್ನಾಗೆ ಡೆಕೋರ್ ಮಾಡ್ಕೊಂಡು ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಒಂದು ಆಸೆ. ಅದರಿಂದ ಆ ಥರನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡೋಣ, ಆದಾಗ ಅದೇ ಆಗುತ್ತೆ. ಸೊ ಅದೆಲ್ಲ ನೋಡಾದಮೇಲೆ ಮತ್ತು ಫೋಟೋಸು ಇನ್ಸ್ಟಾಗ್ರಾಮ್ಗೆ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಮತ್ತು ಊಟ ಎಲ್ಲ ಇವ್ರು ಮಾಡಲೇಬೇಕು ನಮ್ಮ ಮನೇಲಿ ಊಟ ಅಂತಂದು ಹೇಳ್ಬಿಟ್ಟು ಪಪ್ಪು, ಅನ್ನ ಮತ್ತು ಜಾಮೂನು, ಬಜ್ಜಿ ಮಾಡಿದರು. ಸೊ ತುಂಬ ಖುಷಿ ಆಯಿತು, ಊಟನೂ ತುಂಬ ಚೆನ್ನಾಗಿತ್ತು. ಎಲ್ಲರೂ ಊಟ ಮಾಡಿದ್ಮೇಲೆ ಮತ್ತು ರಿಲೇಷನ್ ಅವ್ರು ಇನ್ನೂ ಸ್ವಲ್ಪ ಜನ ಬಂದರು ಎಲ್ಲರೂ. ಈಗ ಎಲ್ಲರೂ ಒಬ್ಬೊಬ್ಬರಾಗಿ ಎಲ್ಲರೂ ಫೋಟೋಸ್ ಎಲ್ಲ ಇಟ್ಕೊಂಡ್ರು ನನ್ನ ಕೈ ಜೊತೆ. ಸೊ ತುಂಬ ಖುಷಿ ಆಯಿತು ಇವ್ರ ಜೊತೆ ಮಾತಾಡಿದ್ದಾಗಿರ್ಬೋದು, ಇವ್ರ ಮನೆಗೆ ಬಂದಿದ್ದಾಗಿರ್ಬೋದು. ಇಷ್ಟು ಚೆನ್ನಾಗಿ ಬೆರೀತಾರೆ ನಮ್ಮ ಜೊತೆ ಅಂತ ಅಂದ್ಕೊಂಡಿರಲಿಲ್ಲ. ನನಗೆ ಮನೆ ನೋಡಿಬಿಟ್ಟು ಶಾಕ್ ಆಯಿತು, ಯಪ್ಪ ಹೆಂಗೆ ಒಳಗಡೆ ಹೋಗೋದು, ಹೆಂಗೆ ಮಾತಾಡೋದು ಅಂತ ಅನ್ನಿಸ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಅವ್ರು ಒಂದು ಐದು ನಿಮಿಷ ಕಳೀತು ಅಷ್ಟೇ. ಆಮೇಲೆ ನಾರ್ಮಲಾಗಿ ನಾನು ಯಾವ ರೀತಿ ಮಾತಾಡ್ತೀವೋ, ನಾವು ಯಾವ ರೀತಿ ಇದ್ದೀವೋ ಅದೇ ಥರ ಮಿಂಗಲ್ ಆಗಿಬಿಟ್ರು. ಸೊ ತುಂಬ ಖುಷಿ ಅನ್ನಿಸ್ತು ಈ ರೀತಿ ಮಿಂಗಲ್ ಆಗೋದು ರೇರು. ಯಾಕಂದರೆ ಸ್ವಲ್ಪ ಮನೆಗಳು ಸ್ವಲ್ಪ ಗ್ರ್ಯಾಂಡಾಗಿದ್ದು ಸ್ವಲ್ಪ ಇರೋಂಥವ್ರ ಮನೆಗೆ ಹೋದರೆ ಅವರು ಮಾತಾಡ್ಸೋದೇ ಇಲ್ಲ. ನನ್ನ ತುಂಬ ಜನ ಈಗ ಬೇರೆ ಕಡೆ ಎಲ್ಲ ಹೋದಾಗ ಸ್ವಲ್ಪ ಬಡವ್ರಂಥವ್ರು, ನಮ್ಮ ರೇಂಜಲ್ಲಿ ಇರೋ ಅಂಥವ್ರು ಇಂಥವ್ರು ಬೇಗ ಮಾತಾಡ್ಸಕ್ಕೆ ಬರ್ತಾರೆ. ಅವರೇ ಹತ್ರ ನಗ್ತಾ ಮುಖ ನೋಡಿ ಮಾತಾಡ್ಸಕ್ಕೆ ಬರ್ತಾರೆ. ಆಗಲೇ ಸ್ವಲ್ಪ ಇರೋ ಅಂಥವ್ರು ಸ್ವಲ್ಪ ಇದರಲ್ಲಿ ಸ್ವಲ್ಪ ಕಾರು, ಸ್ವಲ್ಪ ದುಡ್ಡಲ್ಲಿರೋ ಅಂಥವ್ರು ಅವ್ರ ಡ್ರೆಸ್ಸಿಂಗೇ ಹೇಳುತ್ತೆ. ಅಂಥವರೆಲ್ಲ ಏನು ಮಾತಾಡಿಸ್ಬೇಕು ಹೇಳಿ ಇವಳ ಅನ್ನೋ ರೀತಿಲಿ ಹೋಗ್ತಾ ಇರ್ತಾರೆ. ಅಂಥವ್ರನ್ನ ನಾನು ಬೈಕೊಳ್ಳಲ್ಲ, ಆದ್ರೂ ಇವರು ಇಷ್ಟು ದೊಡ್ಡ ಮನೆ ಕಟ್ಟಿದ್ರು ಸ್ವಲ್ಪ ಇದು ಇಲ್ಲ, ಕೊಬ್ಬಿಲ್ಲ, ಏನಿಲ್ಲ ಮನಸ್ಸಲ್ಲಿ. ಸೊ ತುಂಬ ಚೆನ್ನಾಗಿ ಮಾತಾಡ್ಸೋರು, ಬರಲೇಬೇಕು ಅಂತ ಹೇಳಿದ್ರಲ್ಲ, ಅದು ನನಗೆ ತುಂಬ ಖುಷಿ ಕೊಡ್ತು ಮನಸ್ಸಿಗೆ. ಅದಾದಮೇಲೆ ಮತ್ತೆ ಅವ್ರ ಮನೆಯಲ್ಲಿ ಊಟ ಎಲ್ಲ ಮುಗಿಸಿ ಎಲ್ರಿಗೂ ಹೇಳಿ ಮತ್ತೆ ಅಮರಾಪುರಕ್ಕೆ ಬಂದ್ವಿ. ಅಮರಾಪುರದಿಂದ ಅವರೂರು ಒಂದೂವರೆ ಕಿಲೋಮೀಟ್ರ್ ಏನೋ ಆಗುತ್ತೆ ಅಷ್ಟೇ. ಇಲ್ಲಿ ಬಂದ್ವಿ. ಇಲ್ಲಿ ಹಿಂದೂ ಮಹಾಗಣಪತಿ ವಿಸರ್ಜನೆ ಇವತ್ತು. ಆ ಜನ ಅಂತೂ ಸಿಕ್ಕಾಪಟ್ಟೆ ಜನ ಬಂದಿದ್ರು. ಆಗ್ಲೇ ಒಂದು ಐದು ಗಂಟೆ ಆಗಿತ್ತು ನಾವು ಬಂದಾಗ ರಿಟರ್ನ್ ಅವ್ರ ಮನೆಯಿಂದ. ಬರೋಷ್ಟರಲ್ಲಿ ಈಗ ಆ ಗಾಡಿ ನಾವು ಸೈಡ್ಗೆ ಹಾಕ್ಬಿಟ್ಟು, ಈ ಕಡೆ ಇರಲಿಲ್ಲ ಎಂಟ್ರಿ, ಹಾಗಾಗಿ ಇಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮತ್ತೆ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹಾಕಿದ್ವಿ. ಅಷ್ಟರಲ್ಲಿ ನಮ್ಮ ಸಬ್ಸ್ಕ್ರೈಬರು ಸ್ವಲ್ಪ ಜನ ಬಂದು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು. ಅವ್ರ ಜೊತೆ ಮಾತಾಡ್ತಾ ಮತ್ತೆ ನಮ್ಮನ್ನು ಇನ್ವೈಟ್ ಮಾಡಿದರು ಇಲ್ಲಿಗೆ ಹಿಂದೂ ಮಹಾಗಣಪತಿ ಅಮರಾಪುರಕ್ಕೆ ಅವರು ಇನ್ವೈಟ್ ಮಾಡಿದರು. ಅದಕ್ಕೋಸ್ಕರ ಅವ್ರಿಗೆ ಕಾಲ್ ಮಾಡ್ತಾ ಇದ್ದೆ, ಅವ್ರು ಕಾಲ್ ಲಿಫ್ಟ್ ಮಾಡ್ತಾ ಇರಲಿಲ್ಲ, ಫುಲ್ ಬ್ಯುಸಿಯಾಗಿದ್ದರು. ಅದಕ್ಕೂ ಮುಂಚೆ ಅವ್ರು ಮಾಡಿದರು, ನಾವು ಅವ್ರ ಮನೇಲಿ ಇದ್ವಲ್ಲ ಅವಾಗ ಮಾಡಿದರು. ಸೊ ಬಂದಿದ್ದೀರಾ ಸಿಸ್ಟರ್ ಅಂದರೆ ಈ ಬಂದ್ವಿ, ಇಲ್ಲಿ ಪಕ್ಕದೂರಲ್ಲಿದ್ದೀವಿ ಅಂತಂದು ಹೇಳ್ಬಿಟ್ಟು ಹೇಳಿದ್ದೆ. ಆಮೇಲೆ ಇಲ್ಲಿ ಬಂದಮೇಲೆ ನೋಡಿ ನಾನು ಅದು ಕಾಲ್ ಮಾಡೋಕ್ಕೆ ಮೊಬೈಲ್ ತಗೊತಾ ಇದ್ದೆ, ಅದಕ್ಕೋಸ್ಕರ ಅವರು ಪಿಕ್ ಮಾಡ್ತಿರ್ಲಿಲ್ಲ. ಇಲ್ಲಿ ಸುಮಾರು ಅಂದರೆ ಸುಮಾರು ಜನ ಮಾತಾಡ್ಸಿದ್ರು, ಸುಮಾರು ಜನ ಪಿಕ್ಸ್ ಎಲ್ಲ ಇಟ್ಕೊಂಡ್ರು. ಸೊ ತುಂಬ ಖುಷಿ ಆಯ್ತು, ಎಲ್ಲರೂ ಖುಷಿಪಟ್ಟು ಅಕ್ಕ ನೀವು ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಸಿದ್ರು. ಸೊ ನಿಜವಾಗ್ಲೂ ಜನರ ಪ್ರೀತಿಗಂತೂ ಏನು ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಈ ಹುಡುಗನ ನೋಡಿ ನಾನು ರಾಮತೀರ್ಥ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನಿಡಗಲ್ ರಾಮತೀರ್ಥ ವಿಡಿಯೋದಲ್ಲಿ ಅಲ್ಲಿ ಸಿಕ್ಕಿದ್ದ. ಆವಾಗ ನಾನು ವಿಡಿಯೋ ಮಾಡ್ಕೊಂಡು ಫೋಟೋಸ್ ಎಲ್ಲ ಇಟ್ಕೊಂಡಿದ್ದೆ. ಮತ್ತೆ ಈಗ ಸಿಕ್ಕದ, ನನಗೆ ತುಂಬ ಖುಷಿ ಆಯಿತು. ಆ ಹುಡುಗನು ನಮ್ಮೂರಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಬನ್ನಿ ಅಕ್ಕ, ಇನ್ವೈಟ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಬರ್ತೀವಿ ಅಂತಂದು ಹೇಳ್ಬಿಟ್ಟು ಅವ್ರ ಜೊತೆ ಮಾತಾಡ್ತಾ ಬಂದ್ವಿ. ಆಗಲೇ ನೋಡಿ ಕತ್ಲೆ ಆಗ್ತಾ ಇದೆ ಆಗಲೇ. ಈಗ ಗಣೇಶನ ಮೆರವಣಿಗೆ ಇನ್ನು ಸ್ಟಾರ್ಟ್ ಆಗುತ್ತೆ. ಊರು ಊರು ಫುಲ್ಲು ಎಲ್ಲ ಮೆರವಣಿಗೆ ಮಾಡಿಬಿಟ್ಟು ಇನ್ನು ಕಳಿಸ್ಕೊಡೋದೇ ಅಲ್ವಾ, ವಿಸರ್ಜನೆ ಮಾಡೋದೆಲ್ಲ. ಹಾಗಾಗಿ ಅಪ್ಪ ಗಣೇಶ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ನೋಡಿ. ಸೊ ನೋಡಿ ಈ ಕಡೆಯಿಂದ ಮತ್ತೆ ಫುಲ್ಲು ಆ ಕಡೆವರೆಗೂ ಫುಲ್ಲು ರೋಡೆಲ್ಲ ಬ್ಲಾಕ್, ಅಷ್ಟು ಜನ ಸೇರಿದ್ರು. ಸೊ ಭಾಳ ಜನನೇ ಸೇರಿದ್ರು. ಇನ್ನೂ ಬೆಳಕಿದೆ, ನಾವು ಬರೋಷ್ಟರಲ್ಲಿ ಮತ್ತೆ ಕತ್ಲಲ್ಲಿ ಭಾಳ ಜನ ಇದ್ರಂತೆ ಫುಲ್ಲು. ಭಾಳ ನಾನು ಪಿಕ್ಸ್ ಎಲ್ಲ ನೋಡಿದೆ, ಅಷ್ಟು ಜನ ಸೇರಿದ್ದಾರೆ. ಸದ್ಯಕ್ಕೆ ನಾನು ಈಗ ಸ್ವಲ್ಪ ಜನ ಅಂದರೆ ಸ್ವಲ್ಪ ಜನ ಅಲ್ಲ, ಇದು ರೋಡೇ ಬ್ಲಾಕ್ ಆಗಿದೆ ಬಿಡಿ, ಅಷ್ಟು ಜನ ಇದ್ದಾರೆ ಈಗಲೂ. ಇದೆಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನಾವು ಸ್ವಲ್ಪ ಪ್ರಸಾದ ಎಲ್ಲ ಕೊಡ್ತಾಯಿದ್ರಲ್ಲ ಅಲ್ಲಿಗೆ, ಅಲ್ಲಿ ಹೋಗಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡು ಮತ್ತೆ ನಾವು ರಿಟರ್ನ್ ಹೋದ್ವಿ ಮನೆಗೆ. ನೈಟ್ ಎಲ್ಲ ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಸೊ ನೈಟ್ ಇರೋಕ್ಕಾಗಲಿಲ್ಲ, ನಮ್ಮೂರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ಇನ್ನು ಕತ್ಲೆ, ಅದು ರೋಡಲ್ಲಿ ಮಣ್ಣು ರೋಡಲ್ಲೆಲ್ಲ ಬರಬೇಕಲ್ಲ, ಹಾಗಾಗಿ ನಾನು ನಮ್ಮ ಮನೆಯವರು ರಿಟರ್ನ್ ಬಂದುಬಿಟ್ವಿ. ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನಾವು ತೋರಿಸ್ತಾ ಇನ್ನು ನೋಡಿ, ಅದನ್ನೇ ಶೇರ್ ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ. ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ, ಮತ್ತು ಜನನೂ ಸಿಕ್ಕಾಪಟ್ಟೆ ಜನ ಎಲ್ಲ ಸೇರಿದ್ರು ಬಿಡಿ. ಜನರ ಬಗ್ಗೆ ಮಾತಾಡೋಕ್ಕೆ ಆಗಲ್ಲ, ಅಷ್ಟು ಜನ ಸೇರಿದ್ರು. ಹಾಗೆ ನಾವು ಸುತ್ತಮುತ್ತ ಎಲ್ಲ ನೋಡಿದ್ವಿ, ಎಲ್ಲಾದರೂ ಗಾಡಿ ಬಿಡೋಣ ಅಂತ, ಎಲ್ಲೂ ಗ್ಯಾಪೇ ಇರಲಿಲ್ಲ, ಅಷ್ಟು ಜನ ಇದ್ದಾರೆ. ಮತ್ತು ಅಷ್ಟು ಬ್ಲಾಕ್ ಮಾಡಿಬಿಟ್ಟಿದ್ರು ರೋಡ್ಸ್ ಎಲ್ಲ. ಮತ್ತು ಇಲ್ಲೆಲ್ಲ ಡ್ರೋನ್ ಎಲ್ಲ ಬಿಟ್ಟಿದ್ರು. ಮತ್ತು ಈಗ ಇಷ್ಟು ಹಿಂದೂ ಮಹಾಗಣಪತಿ ಅಂದರೆ ಸುಮ್ಮನೆನಾ, ಡ್ರೋನ್ ಎಲ್ಲ ಬಿಟ್ಟಿದ್ರು, ಅದು ಎಲ್ಲ ವೀಡಿಯೋ ಮಾಡ್ತಾ ಇತ್ತು. ಸೊ ನಾನು ಅದು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ಸ್ವಲ್ಪ ಜನ ಬ್ರದರ್ಸ್ ಎಲ್ಲ ಸಿಕ್ಕಿದ್ರು. ಮತ್ತು ನನ್ನ ಚಾನಲ್ ಬಗ್ಗೆ ಎಲ್ಲ ಮಾತಾಡಿ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡ್ತಾಯಿದ್ದೀರಾ, ನಮ್ಮ ಅಮರಾಪುರ ಹಿಂದೂ ಮಹಾಗಣಪತಿ ವೀಡಿಯೋನ ಮಾಡಿ ಅಪ್ಲೋಡ್ ಮಾಡಿ ನಿಮ್ಮ ಐಡಿಲಿ ಅಂತಂದೆಲ್ಲ ಹೇಳಿದ್ರು. ಸೊ ತುಂಬ ಖುಷಿ ಆಯಿತು ಇವ್ರ ಪ್ರೀತಿಗೆ ನಾನು ಯಾವತ್ತಿದ್ರು ಚಿರಋಣಿ. ಸೊ ಇಷ್ಟೊಂದು ಇಷ್ಟಪಡ್ತಾರೆ ಎಲ್ಲ ಊರಿನವರು ಅಷ್ಟೇ, ಯಾರು ಹೋದ್ರೂ ಐಡೆಂಟಿಫೈ ಮಾಡಿ ಮಾತಾಡಿಸ್ತಾರೆ. ಸೊ ಅದೇ ರೀತಿ ಇಷ್ಟಪಡ್ತಾರೆ. ತುಂಬ ಖುಷಿ ಆಯಿತು ನೋಡಿ, ಇವರೆಲ್ಲರೂ ಮಾತಾಡಿಸಿದ್ದಾಯಿತು, ಮಾತಾಡಿಸಿ ಫೋಟೋಸ್ ಎಲ್ಲ ಇಟ್ಕೊಂಡ್ರು. ಅದಾದಮೇಲೆ ನಾವು ಈ ಕಡೆ ಇನ್ನು ಒಂದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸೈಡಲ್ಲಿ ನಿಂತಿದ್ವಿ. ನೋಡಿ ತೋರಿಸ್ತಿದ್ದೀವಿ ಹತ್ರದಿಂದ ಎಷ್ಟು ಚೆನ್ನಾಗಿ ಅಪ್ಪ ಆ ಡೆಕೋರೇಷನ್ ಆಗಿರ್ಬೋದು, ದೇವ್ರಿಗೆ ಅಲಂಕಾರ ಮಾಡ ಮಾಡಿರೋದಾಗಿರ್ಬೋದು, ಭಾಳ ಚೆನ್ನಾಗಿ ಮಾಡಿದರು. ಮತ್ತು ನಾನು ಇದು ಇನ್ಸ್ಟಾದಲ್ಲಿ ಒಂದು ಶಾರ್ಟ್ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ ನಾಳೆ. ಸೊ ಅಲ್ಲಿ ಸ್ಕಿಪ್ ಮಾಡಿದೆ ನೋಡಿ, ಹಾಗೆ ಮಿಸ್ ಮಾಡಿದೆ ನೋಡಿ, ಅದರಲ್ಲೂ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ ನಾವು ಹೋಗಿದ್ದೆಲ್ಲನೂ. ಈಗ ನೋಡಿ ಸೈಡಲ್ಲಿ ನಿಂತ್ಕೊಂಡು ನಾನು ಅದು ನೋಡ್ತಾ ಇದ್ದೆ. ನಮ್ಮ ಮನೆಯವರು ಸ್ವಲ್ಪ ನಂದು ಸ್ವಲ್ಪ ಆ್ಯಡ್ ಮಾಡಿದ್ದಾರೆ ವೀಡಿಯೋನ. ನೋಡಿ ಇಷ್ಟು ಚೆನ್ನಾಗಿ, ಇಷ್ಟು ಜನ ಇಷ್ಟು ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನಾನು ಇದೇ ಫಸ್ಟ್ ವರ್ಷ ಬಂದಿರೋದು, ಮೊದಲನೇ ವರ್ಷ ನಾನು ಬಂದಿರೋದು ಅಮರಾಪುರಕ್ಕೆ ಈ ಗಣೇಶನ ನೋಡೋದಕ್ಕೋಸ್ಕರ. ಭಾಳ ಚೆನ್ನಾಗಿದೆ ಅಂತಂದು ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ಬಂದೆ. ಇನ್ನು ಸ್ಟಾರ್ಟಿಂಗಲ್ಲಿ ನಾವು ಗಣೇಶನ ಇಡೋ ದಿನನೇ ಬನ್ನಿ ಅಂತಂದು ಹೇಳಿದರು. ಅವತ್ತು ಇನ್ನೂ ಚೆನ್ನಾಗಿರುತ್ತೆ, ಕ್ರ್ಯಾಕರ್ಸ್ ಎಲ್ಲ ಇದು ಮಾಡ್ತಾ ತುಂಬ ಚೆನ್ನಾಗಿ welcome ಮಾಡ್ತೀವಿ ಬನ್ನಿ ಅಂತಂದು ಹೇಳಿದರು. ನಾನು ನೈಟು ಅದು ನೈಟ್ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಬರಲಿಲ್ಲ, ಇಲ್ಲಾಂದರೆ ಅವತ್ತು ಇನ್ನೂ ಫುಲ್ ಗ್ರ್ಯಾಂಡಾಗಿತ್ತಂತೆ.
ಇರಲಿ, ಪರವಾಗಿಲ್ಲ, ದೇವರ ಅನುಗ್ರಹ, ದೇವರ ಆಶೀರ್ವಾದ ಇವತ್ತು ಸಿಕ್ಕಿದೆ ನನಗೆ, ಇವತ್ತು ಬರ್ದಿದೆ, ಅದಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ನೋಡಿ, ಹತ್ತಿರದಿಂದ ತೋರಿಸ್ತಾವ್ರು ನಮ್ಮ ಮನೆಯವರು. ಸೊ ಭಾಳ ಚೆನ್ನಾಗಿ ಅಲಂಕಾರ ಅಂತೂ ಹೂವಿನಲ್ಲೇ ಅಲಂಕಾರ ಮಾಡಿದ್ದಾರೆ, ಭಾಳ ಚೆನ್ನಾಗಿತ್ತು. ಸೊ ಇದಾದಮೇಲೆ ಈಗ ಇನ್ನು ಮುಂದಕ್ಕೆ ತಗೊಂಡು ಹೋಗ್ತಾರೆ ಗಣೇಶನ. ನಾವು ಇಲ್ಲಿಂದ ಮತ್ತೆ ರಿಟರ್ನ್ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀವಿ. ಕೊನೆಯದಾಗಿ ನೋಡಿಬಿಡಿ, ದೇವರ ಆಶೀರ್ವಾದ ಇಲ್ಲಿಂದ ವಿಡಿಯೋದಲ್ಲೇ ತಗೋಬಿಡಿ ನೀವು, ನಿಮಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಅದರಲ್ಲೇ ಕುತ್ಕೊಬಿಟ್ಟಿದ್ದಾರೆ ಜನ ಎಲ್ಲ. ಯಾಕಂದರೆ ಅದು ಕ್ರೈನ್ ಮೇಲೆ ಎತ್ತಬೇಕು, ಮತ್ತು ಕೆಳಗಡೆ ಅಂದರೆ ಕರೆಂಟ್ ಲೈನ್ ಎಲ್ಲ ಇದ್ದಾಗ ಅದು ಸ್ವಲ್ಪ ಡೌನ್ಗೆ ಇಳಿಸೋದು, ಆ ರೀತಿ ಕೆಲಸಗಳು ಮಾಡಬೇಕಲ್ಲ, ಹಾಗಾಗಿ ಇಲ್ಲೇ ಕೂತಿದ್ರು ಎಲ್ಲರೂ. ಸೊ ಈಗ ಪ್ರಸಾದ ಈ ಕಡೆ ಸೈಡ್ಗೆ, ಆ ಕಡೆ ಮೆರವಣಿಗೆ ಹೊರಟಿದ್ದಾರೆ ದೇವರು, ಈ ಕಡೆ ಪ್ರಸಾದ ಎಲ್ಲ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಕಡೆ ಎಲ್ಲ ನಿಂತಿದ್ರು ಗಾಡೀಲಿ. ಜನ ಒಳ್ಳೆ ಹೆಂಗೆ ನೂಗ್ ನುಗ್ಲು ಸುಮ್ಮನೆ ಲೈನಲ್ಲಿ ನಿಂತ್ಕೊಂಡು ತಗೊತಾ ಇಲ್ಲ ನೋಡಿ, ಎಷ್ಟೊಂದು ಜನ ಸುಮ್ಮನೆ ಅದ್ರ ಮೇಲೆ ಬೀಳೋರು ಆಗಿದ್ರು ಸುಮ್ಮನೆ. ನಾವೇನು ಹೋಗ್ಲಿಲ್ಲ, ಯಾಕಂದರೆ ಜನ ಅಷ್ಟು ಜನ ಇದ್ರು ಅಲ್ಲಿ, ನಾವು ಹೋಗಿ ಪ್ರಸಾದ ತಗೊಳಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾವು ಇಲ್ಲೇ ಸೈಡಲ್ಲೇ ನಿಂತ್ಕೊಂಡು ಸ್ವಲ್ಪ ನಿಮಗೆ ತೋರ್ಸೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದು. ನೋಡಿ, ಆಗಲೇ ಕತ್ಲೆ ಆಗೋಗಿದೆ. ನಾನಲ್ಲಿ ಇನ್ನೊಂದು ಸ್ವಲ್ಪ ಜನ ಸಿಕ್ಕಿದ್ರು, ಮತ್ತು ಅವ್ರ ಜೊತೆ ಮಾತಾಡ್ತಾ, ಹಾಗೆ ಇವರು ಪರಶುರಾಂಪುರದ ಬ್ರದರ್ಸು ಇವರು ಸಿಕ್ಕಿದ್ರು, ಇವ್ರ ಜೊತೆನೂ ಮಾತಾಡ್ತಾ ಸ್ವಲ್ಪ ಪಿಕ್ಸ್ ಎಲ್ಲ ಇಟ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಹಿಂದೂ ಮಹಾಗಣಪತಿ ವಿಡಿಯೋ ಮತ್ತು ನಮ್ಮ ಸಬ್ಸ್ಕ್ರೈಬರ್ ಮನೆ ವಿಡಿಯೋ. ಯಾವ ಥರ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for.